ನೀವೇನಾದ್ರೂ ಮಂಚಿನೊಂದಿಗೆ ಆಟವಾಡಲು, ನೋಡಲು ಕನಸು ಕಟ್ಕೊಂಡಿದ್ದೀರಾ? ಹಾಗಾದ್ರೆ ಈ ಸ್ಟೋರಿ ನೋಡಿ. IRCTCಯಿಂದ ಸೂಪರ್ ಟೂರ್ ಪ್ಯಾಕೇಜ್ ಘೋಷಿಸಿದೆ. ಪ್ರವಾಸ ಯಾವಾಗ ಪ್ರಾರಂಭವಾಗತ್ತೆ, ಪ್ರವಾಸದ ಟಿಕೆಟ್ ಬೆಲೆ ಏನು, ನೇಪಾಳದ ಯಾವ್ಯಾವ ಸ್ಥಳಗಳನ್ನ ನೋಡಬಹುದು, ಎಂಜಾಯ್ ಮಾಡಬಹುದು ಅಂತ ಡೀಟೇಲ್ಸ್ ಕೊಡ್ತೀವಿ ನೋಡಿ.
ಮಂಜುಗಡ್ಡೆಗಳ ರಮಣೀಯ ದೃಶ್ಯಗಳನ್ನು ಕಣ್ತುಂಬಿಕೊಳ್ಳಲು ನೆರೆಯ ದೇಶ ನೇಪಾಳಕ್ಕೆ ಒಮ್ಮೆಯಾದರೂ ಭೇಟಿ ನೀಡಬೇಕು. IRCTC ನಿಮ್ಮನ್ನ ಸಂತೋಷಪಡಿಸಲು ಸೂಪರ್ ಟೂರ್ ಪ್ಯಾಕೇಜ್ ಒಂದನ್ನು ಘೋಷಿಸಿದೆ. ರಾಯಲ್ ನೇಪಾಲ್ ಎಕ್ಸ್ ಹೈದರಾಬಾದ್ ಹೆಸರಿನ ಈ ಪ್ರವಾಸದ ಪ್ಯಾಕೇಜ್ ಅನ್ನ IRCTC ಪ್ರವಾಸೋದ್ಯಮದಿಂದ ನಿರ್ವಹಿಸಲಾಗುತ್ತದೆ. ಈ ಪ್ರವಾಸದ ಒಟ್ಟು ಅವಧಿಯು 5 ರಾತ್ರಿಗಳು ಮತ್ತು 6 ದಿನಗಳು. ನೇಪಾಳದ ಕಠ್ಮಂಡು ಮತ್ತು ಪೋಖರಾ ಪ್ರದೇಶಗಳನ್ನು ಈ ಪ್ರವಾಸದ ಪ್ಯಾಕೇಜಲ್ಲಿ ಒಳಗೊಂಡಿದೆ. ನೇಪಾಳ ಪ್ರವಾಸಕ್ಕೆ ಹೋಗಲು ಬಯಸುವವರು ಪಾಸ್ಪೋರ್ಟ್ ಅಥವಾ ವೋಟರ್ ಐಡಿ ಹೊಂದಿರಬೇಕು. ಯಾವ ಯಾವ ಪ್ರವಾಸ ತಾಣಗಳನ್ನ ನೋಡಬಹುದು? ರಾಯಲ್ ನೇಪಾಳ ಪ್ರವಾಸವು ಹೈದರಾಬಾದಲ್ಲಿ ಪ್ರಾರಂಭವಾಗುತ್ತದೆ. ಬೆಳಗ್ಗೆ ವಿಮಾನ ಹತ್ತಿದ್ರೆ ಸಂಜೆ ನೇಪಾಳದ ರಾಜಧಾನಿ ಕಠ್ಮಂಡು ತಲುಪುತ್ತೀರಿ. ಸ್ಥಳೀಯ ಪ್ರದೇಶಗಳನ್ನ ಸಂಜೆ ಬಿಡುವಿನ ವೇಳೆಯಲ್ಲಿ ನೋಡಬಹುದು. ಕಠ್ಮಂಡುವಿನಲ್ಲಿ ರಾತ್ರಿಯ ತಂಗುವಿಕೆ. ಎರಡನೇ ದಿನದ ಉಪಹಾರದ ನಂತರ ನೀವು ಪಶುಪತಿನಾಥ ದೇವಾಲಯ, ಬದ್ದನಾಥ ಸ್ತೂಪ, ಪಠಾಣ್ ದರ್ಬಾರ್ ಚೌಕ, ಸ್ವಯಂಭೂನಾಥ ಸ್ತೂಪಕ್ಕೆ ಭೇಟಿ ನೀಡಬಹುದು. ಊಟದ ನಂತರ ಕಠ್ಮಂಡುವಿನಲ್ಲಿ ಉಳಿಯಬೇಕು. ಮೂರನೇ ದಿನ ಉಪಹಾರದ ನಂತರ ಪೊಖರಾಗೆ ಹೊರಡಬೇಕು. ದಾರಿಯಲ್ಲಿ ಮನಕಾಮನ ದೇವಸ್ಥಾನಕ್ಕೆ ಭೇಟಿ ನೀಡಬೇಕು. ಸಂಜೆ ನೀವು ಸ್ಥಳೀಯ ಪ್ರದೇಶಗಳಲ್ಲಿ ಶಾಪಿಂಗ್ ಮಾಡಬಹುದು. ಪೋಖರಾದಲ್ಲಿ ರಾತ್ರಿಯ ವಾಸ್ತವ್ಯ ಹೂಡಬೇಕಾಗುತ್ತದೆ. ನಾಲ್ಕನೇ ದಿನ ಮುಂಜಾನೆ ಸುರಂಗಕೋಟ್ಗೆ ಹೊರಡಬೇಕು. ಅಲ್ಲಿ ಸೂರ್ಯೋದಯವನ್ನ ನೋಡಬಹುದು. ನಂತರ ಸ್ಥಳೀಯ ಪ್ರೇಕ್ಷಣೀಯ ಸ್ಥಳಗಳ ವೀಕ್ಷಣೆ ನಡೆಯಲಿದೆ. ಬಿಂಧ್ಯಾಬಾಸಿ ಮಂದಿರ, ಡೆವಿಲ್ಸ್ ಫಾಲ್, ಗುಪ್ತೇಶ್ವರ ಮಹಾದೇವ್ ಗುಹೆಗೆ ಭೇಟಿ ನೀಡಬಹುದು. ಪೋಖರಾದಲ್ಲಿ ರಾತ್ರಿ ಕಳೆಯಬೇಕಾಗುತ್ತದೆ. ಐದನೇ ದಿನದ ಉಪಹಾರದ ನಂತರ ಕಠ್ಮಂಡುವಿನಲ್ಲಿ ಹೊರಡಬೇಕು. ಹೋಟೆಲಲ್ಲಿ ಊಟ ಮಾಡಿದ ನಂತರ ಅಲ್ಲಿನ ಸ್ಥಳೀಯ ಸ್ಥಳಗಳಿಗೆ ಭೇಟಿ ನೀಡಬಹುದು. ಕಠ್ಮಂಡುವಿನಲ್ಲಿ ರಾತ್ರಿ ಉಳಿದುಕೊಳ್ಳಬೇಕಿದೆ. ಆರನೇ ದಿನ ಉಪಹಾರದ ನಂತರ ಕಠ್ಮಂಡು ವಿಮಾನ ನಿಲ್ದಾಣವನ್ನ ತಲುಪಿ ಮತ್ತು ರಾತ್ರಿ 10:50ಕ್ಕೆ ಪ್ರವಾಸವು ಹೈದರಾಬಾದ್ ತಲುಪುವುದರೊಂದಿಗೆ ಕೊನೆಗೊಳ್ಳುತ್ತೆ. ಪ್ರವಾಸದ ಬೆಲೆಗಳ ಮಾಹಿತಿ. IRCTC royal Nepal ಪ್ರವಾಸದ ಪ್ಯಾಕೇಜಲ್ಲಿನ ಟಿಕೆಟ್ ದರಗಳನ್ನು ನೀವು ನೋಡಿದ್ರೆ ಸೌಕರ್ಯದಲ್ಲಿ ಸಿಂಗಲ್ ಆಕ್ಯುಪೆನ್ಸಿ ಬೆಲೆ 55,630, ಡಬಲ್ ಆಕ್ಯುಪೆನ್ಸಿ ಬೆಲೆ 46,550 ಮತ್ತು ಟ್ರಿಪಲ್ ಆಕ್ಯುಪೆನ್ಸಿ ಬೆಲೆ 45,250 ಮತ್ತು 5ರಿಂದ 11 ವರ್ಷದ ಮಕ್ಕಳಿಗೆ ಬೆಡ್ 40,110 ಹಾಗೂ 2ರಿಂದ 11 ವರ್ಷದ ಮಕ್ಕಳಿಗೆ 35,190 ದರ ನಿಗದಿಪಡಿಸಲಾಗಿದೆ. ಪ್ರವಾಸದ ಪ್ಯಾಕೇಜ್ ವಿಮಾನ ಟಿಕೆಟ್ಗಳು, ಹೋಟೆಲ್ ವಸತಿ, ಉಪಹಾರ, ರಾತ್ರಿಯ ಊಟ, ಎಸಿ ಬಸ್ಸಲ್ಲಿ ವೀಕ್ಷಣೆ, ಪ್ರಯಾಣ ವಿಮೆಯನ್ನು ಒಳಗೊಂಡಿದೆ. ಈ ಪ್ಯಾಕೇಜ್ ಅನ್ನ ಬುಕ್ ಮಾಡುವ ಪ್ರವಾಸಿಗರು ನೇಪಾಳ ನೀಡಿರುವ ಮಾರ್ಗಸೂಚಿಗಳು ಮತ್ತು ಪ್ರೋಟೋಕಾಲ್ ಅನ್ನ ಅನುಸರಿಸಬೇಕು. ಈ ಪ್ಯಾಕೇಜ್ನ ಸಂಪೂರ್ಣ ವಿವರಗಳು ಮತ್ತು ಬುಕ್ಕಿಂಗ್ ಆಗಿ www.irctctourism.com ವೆಬ್ಸೈಟ್ಗೆ ಭೇಟಿ ನೀಡಬಹುದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.